ದೀಪಾವಳಿ ಬಂದಾಯ್ತು, ಎಲ್ಲರ ಮನೆಯಲ್ಲಿ ಈಗ ಸಂಭ್ರಮದ ವಾತಾವರಣ. ಬೆಳಕಿನ ಹಬ್ಬಕ್ಕಾಗಿ ಎಲ್ಲರೂ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳುತ್ತಿದ್ದಾರೆ. ಆದರೆ ಎಚ್ಚರ, ಈ ಬೆಳಕಿನ ಹಬ್ಬ ನಿಮ್ಮ ಮಕ್ಕಳನ್ನು ಅಂಧಕಾರದಲ್ಲಿ ದೂಡದೇ ಇರಲಿ. ಏಕೆಂದರೆ ಪಟಾಕಿ ನಿಮ್ಮ ಮಕ್ಕಳ ಕಣ್ಣನ್ನು ಬಲಿ ಪಡೆಯಬಹುದು. ಆದರೆ ಈ ರೀತಿ ಪಟಾಕಿಗಳಿಂದ ಮಕ್ಕಳ ಕಣ್ಣಿಗೆ ಹಾನಿಯಾದರೆ ಮೊದಲು ವಾಸನ್ ಹೈಕೇರ್ಗೆ ಕರೆದುಕೊಂಡು ಹೋಗಿ. ಏಕೆಂದರೆ ಅಲ್ಲಿ 15 ವರ್ಷದವರೆಗಿನ ಮಕ್ಕಳ ಚಿಕಿತ್ಸೆಗೆ no consultation, no first aid fees. ರಾಜ್ಯದ ಎಲ್ಲ ವಾಸನ್ ಹೈಕೇರ್ಗಳಲ್ಲಿ ಈ ತಿಂಗಳ 31ರವರೆಗೆ ಈ ಸೌಲಭ್ಯವಿದೆ. ಅಲ್ಲದೆ ವೈದ್ಯರ ಪ್ರಕಾರ ಪಟಾಕಿ ಸಿಡಿತಕ್ಕೆ ಒಳಗಾದ ಕ್ಷಣ ಏನು ಮಾಡಬೇಕು ಅನ್ನೋದನ್ನು ಕೂಡ ಹೇಳಿದ್ದಾರೆ. 24 ಗಂಟೆಗಳ ಕಾಲ ವಾಸನ್ ಹೈಕೇರ್ನಲ್ಲಿ ಈ ಸೇವೆ ಇದೆ. ಹಾಗಾಗಿ ವೈದ್ಯರ ಸಲಹೆ ತಿಳಿದುಕೊಳ್ಳುವುದು ಸೂಕ್ತ.
ನಾವಿಲ್ಲಿ ಸೇರಿರೋ ಉದ್ದೇಶ ಆಗ್ಲೇ ಹೇಳ್ದಂಗೆ ಮೇನ್ಲಿ ಈ ಫೈರ್ ಕ್ರಾಕರ್ ಇಂಜುರೀಸ್ ಅದ್ರ ಬಗ್ಗೆ ಅವೇರ್ನೆಸ್ ಮತ್ತು ಟ್ರೀಟ್ಮೆಂಟ್ ಬಗ್ಗೆ ಹೇಳೋದಕ್ಕೆ ಎಲ್ಲರೂ ನಾವು ಇಲ್ಲಿ ಸೇರಿದ್ದೇವೆ. ಸೊ ಮೇನ್ಲಿ ಅದೇ ನಿಮ್ಗೆ ಗೊತ್ತಿರಂಗೆ ದೀಪಾವಳಿ ಅನ್ನೋದು ಒಂದು ಬೆಳಕಿನ ಹಬ್ಬ. ಇದರಲ್ಲಿ ನಾವು ಅದೇ ನಮ್ದು ಸಂಸ್ಕೃತಿ ಪ್ರಕಾರ ಈ ಪಟಾಕಿ ಹಚ್ಚೋದು ಅದೆಲ್ಲ ನಾವು ಮಾಡ್ತೀವಿ. ಸೊ ಇದರಲ್ಲಿ ಏನಂತಂದ್ರೆ ನಾವು ಸ್ವಲ್ಪ ಸೇಫ್ ಪ್ರಾಕ್ಟೀಸಸ್ ಅನ್ನು ಮಾಡಬೇಕು, ಎಸ್ಪೆಷಲಿ ಮಕ್ಕಳಲ್ಲಿ. ಸೊ ಮಕ್ಕಳಲ್ಲಿ ನಾವು ಮಾಡ್ಬೇಕಾದ್ರೆ ಈ ಪಟಾಕಿ ಎಲ್ಲ ಹಚ್ಬೇಕಾದ್ರೆ ಸ್ವಲ್ಪ ಪೇರೆಂಟ್ಸ್ ಸ್ವಲ್ಪ safety, I mean without parents guidance ಮಾಡ್ಲಿಲ್ಲಂಗೆ ನೋಡ್ಕೊಬೇಕು. ಪಟಾಕಿ ಹಚ್ಬೇಕಾದ್ರೆ ನಾವು ಗ್ಲಾಸಸ್ ಅನ್ನ ಯೂಸ್ ಮಾಡೋದನ್ನ ಪ್ರಮೋಟ್ ಮಾಡ್ಬೇಕು. ಯಾಕಂತಂದ್ರೆ ಈ ಸಣ್ಣ ಸಣ್ಣ ಕಿಡಿಗಳು ಎಲ್ಲ ಕಣ್ಣಲ್ಲಿ ಬೀಳೋ ಚಾನ್ಸಸ್ ತುಂಬಾ ಜಾಸ್ತಿ ಇರುತ್ತೆ. ಓಕೆ, ಅದಾದ್ಮೇಲೆ ಏನಾದ್ರು ಕಣ್ಣಲ್ಲಿ ಬಿತ್ತು, ಅಕಸ್ಮಾತ್ ಧೂಳ್ ಬಿತ್ತು, ಇಲ್ಲ ಏನಾದ್ರು ಕಿಡಿ ಸಣ್ಣದು ಬಿತ್ತು ಅಂತಂದ್ರೆ ಸೆಲ್ಫ್ ಟ್ರೀಟ್ಮೆಂಟ್ ಅನ್ನೋದನ್ನ ನಾವು ತಗೊಂಬಾರ್ದು. ನಾವೇ ನೀರಲ್ಲಿ ವಾಶ್ ಮಾಡ್ಕೊಂಡ್ವಿ, ಇಲ್ಲ ಬೇರೆ ಔಷಧಿ ಏನಾದ್ರು ಹಾಕೊಂಡ್ವಿ, ಆ ಟೈಪ್ ಎಲ್ಲ ಮಾಡಬಾರ್ದು. ಮೇನ್ಲಿ ಆ ಟೈಪ್ ಏನೋ ಬಿತ್ತು ಅಂತಂದ್ರೆ ಹಾಸ್ಪಿಟ್ಲಿಗೆ ಮೊದಲಿಗೆ ನಾವು ಕಣ್ಣಿನ ಹಾಸ್ಪಿಟ್ಲಿಗೆ ಹೋಗಿ at least first aid treatment ಅನ್ನೋದನ್ನ ತಗೊಂಡು ನೆಕ್ಸ್ಟ್ ಏನು ಫರ್ದರ್ ಇದು ಮಾಡ್ಬೇಕು ಅನ್ನೋದನ್ನ ತಿಳ್ಕೊಬೇಕು. ಸೊ ಇದರಲ್ಲಿ ಫೈರ್ ಕ್ರಾಕರ್ಸ್ ಅಲ್ಲಿ ನಾವು ನೋಡ್ರಂಗೆ ಮುಂಚೆ ಇದು ವೆರಿ ಕಾಮನ್, ಎವ್ರಿ ಇಯರ್ ನಾವು ಎಷ್ಟೊಂದು ಪೇಷಂಟ್ಸ್ ಅನ್ನ ಟ್ರೀಟ್ಮೆಂಟ್ ಮಾಡ್ತೀವಿ. ಏನೇನ್ ಆಗಬಹುದು ಅಂತಂದ್ರೆ ಕಣ್ಣಿಂದ ಕಿಡಿಯಿಂದ ನಮ್ಮ ಕರಿಗುಡ್ಡೆ ಮೇಲೇನೋ ಕಾರ್ನಿಯಾ ಇರುತ್ತೆ, ಕರಿಗುಡ್ಡೆ, ಅದರಲ್ಲಿ ಡ್ಯಾಮೇಜ್ ಆಗ್ಬೋದು, ಅದು ಟೇರ್ ಆಗ್ಬೋದು, ಕಾರ್ನಿಯಲ್ ಟೇರ್ ಆಗ್ಬೋದು. ಎಷ್ಟೊಂದ್ ಸತಿ ಅದು ಪ್ರೊಜೆಕ್ಟೈಲ್ ಫಾರಿನ್ ಬಾಡೀಸ್, ಸಣ್ಣ ಸಣ್ಣ foreign bodies almost like bullet type ಅಷ್ಟು ಸ್ಪೀಡ್ ಅಲ್ಲಿ ಬಂದು ಕಣ್ಣು ಒಳಗೂ ಹೋಗ್ಬೋದು. ಕಣ್ಣು ಒಳಗೆ ಹೋಗ್ಬೇಕಾದ್ರೆ ಕಣ್ಣಿಂದ ಲೆನ್ಸ್ಗೆ ಹೊಡೆತ ಬಿದ್ದಿ ಕಣ್ಣಿಂದ ಕ್ಯಾಟ್ರಾಕ್ಟ್ ಫಾರ್ಮ್ ಆಗುತ್ತೆ. ಅದಾದ್ಮೇಲೆ ಸಣ್ಣ ಸಣ್ಣ ಫಾರಿನ್ ಬಾಡೀಸ್ ಕಣ್ಣೊಳಗೆ ರೆಟಿನಾದೊಳಗೂ ಹೋಗಿರೋದು ನಾವು ನೋಡಿದ್ದೇವೆ. ಸೊ ಅಂತ ಪೇಷಂಟ್ಸ್ ಅಲ್ಲಿ ನಾವು ಪ್ರೈಮರಿ ಟ್ರೀಟ್ಮೆಂಟ್ಸ್ ಕಾರ್ನಿಯಲ್ ಸೂಚರ್ಸ್ ಮಾಡ್ಬೇಕಾಗತ್ತೆ. ಅಕಸ್ಮಾತ್ ಕ್ಯಾಟ್ರಾಕ್ಟ್ ಲೆನ್ಸ್ ಹೊಡೆತ ಬಿದ್ದಿದೆ ಅಂತಂದ್ರೆ ಲೆನ್ಸ್ ತೆಗೆದು ಲೆನ್ಸ್ ಬೇರೆ ಆರ್ಟಿಫಿಷಿಯಲ್ ಲೆನ್ಸ್ ಎಲ್ಲ ಹಾಕೋ ಪರಿಸ್ಥಿತಿನೂ ಬರಬಹುದು. ಕಣ್ಣೊಳಗೆ ರೆಟಿನಾದೊಳಗೆ ಹೋಯ್ತು ಅಂತ ಅಂದ್ರೆ ಮತ್ತೆ ಅಗೇನ್ ಅದಕ್ಕೆ ವಿಟ್ರೆಕ್ಟಮಿ ಸರ್ಜರಿ ಬೇಕಾಗುತ್ತೆ. ಸೊ ವಿಟ್ರೆಕ್ಟಮಿ ಸರ್ಜರಿ ಮಾಡಿ ಅದನ್ನ ಕಣ್ಣೊಳಗಿಂದ ಅದು ಫಾರಿನ್ ಬಾಡಿ ತೆಗಿಬೇಕಾಗತ್ತೆ. ಇಲ್ಲಾಂದ್ರೆ ಕಣ್ಣಲ್ಲಿ ಇನ್ಫೆಕ್ಷನ್ ಆಗಿ ಕಣ್ಣಿನ ದೃಷ್ಟಿ ಎಲ್ಲ ಹೋಗೋ ಚಾನ್ಸಸ್ ತುಂಬಾ ಇರುತ್ತೆ. ಓಕೆ,
ಅಗೇನ್ ಸರ್ ಹೇಳಿದ, ಫಸ್ಟ್ ಆಫ್ ಆಲ್ ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ರಿಗೂ ದೀಪಾವಳಿ ಜಸ್ಟ್ ಹಬ್ಬ ಇರೋದಷ್ಟೇ ಅಲ್ಲ, ಅದನ್ನ ಸೇಫ್ ಆಗಿ ಆಚರಿಸೋದ್ರ ಬಗ್ಗೆನೂ ಒಂದು ಅವೇರ್ನೆಸ್ ಎಲ್ರಿಗೂ ಅತಿ ಮುಖ್ಯವಾದದ್ದು. ಪಟಾಕಿ ಹಚ್ಚೋದು ಎಲ್ರಿಗೂ ಖುಷಿನೇ, ಎಸ್ಪೆಷಲಿ ಮಕ್ಕಳಿಗೆ ಅದು it is a fun time. ಇಡೀ ವರ್ಷದಲ್ಲಿ ಅವ್ರು ಕಾಯ್ತಾ ಇರ್ತಾರೆ ಪಟಾಕಿ ಹಚ್ಚಬೇಕು. They love the fire crackers, different different ಇರುತ್ತೆ. ಬಟ್ ಒಂದು ಹಬ್ಬ ಅನ್ನೋದು ಈ ಬೆಳಕಿನ ದೀಪ, ಬೆಳಕಿನ ಹಬ್ಬ ಒಂದು ಫ್ಯಾಮಿಲಿಗೆ ಅದು ಕರಾಳ ದಿನ ಆಗಬಾರ್ದು. ಮಕ್ಕಳು ಅಥವಾ ಬೇರೆ ಯಾರಾದ್ರೂ ಕಣ್ಣಿಗೆ ಇಂಜುರಿ ಮಾಡ್ಕೊಂಡು ದೃಷ್ಟಿ ಕಳ್ಕೊಳ್ಳುವಂತ ಸಿಚುವೇಶನ್ ಬರಬಾರ್ದು ಯಾರಿಗೂ. ಹಬ್ಬ ಅನ್ನೋದು ಲೈಫ್ ಲಾಂಗ್ ಹಬ್ಬವಾಗಿ ಇರಬೇಕು. ಸೊ ಆ ನಿಟ್ಟಿನಲ್ಲಿ ಯಾರಿಗೆ ಕಣ್ಣಿನ ಆಗ್ಬಾರ್ದು. ದುರದೃಷ್ಟವಶಾತ್ ಏನೋ ತೊಂದರೆ ಬಂದ್ರೆ ಈ ವಾಸನ್ I care ನಾವು ಫಸ್ಟ್ ಏಡ್ ಹಾಗೂ ಪ್ರೀ ಸ್ಕ್ರೀನಿಂಗ್ ಅದಕ್ಕಾಗಿ ಹಮ್ಮಿಕೊಂಡಿದ್ದೇವೆ. ಜನರಲ್ ಚೆಕಪ್ ಹಾಗೂ ಬೇರೆ ಇದಕ್ಕೆ ಬರುವಾಗ್ಲಿ, ಬಟ್ ಈ ತರ ಇಂಜುರಿ ಮಾಡ್ಕೊಂಡು ಬರೋಂತ ಸಿಚುವೇಶನ್ ಬರಬಾರ್ದು ಅನ್ನೋದೇ ನಮ್ಮ ಆಸೆ. ಸೊ ಮೇನ್ ಅದಕ್ಕೆ ಏನೇನು ನೀವು ಪ್ರಿಕಾಷನ್ಸ್ ತಗೊಳ್ಬೋದು, ಒಂದು ಅವೇರ್ನೆಸ್ ಹೇಗೆ ಮೂಡಿಸ್ಬೋದು ಅನ್ನೋ ಬಗ್ಗೆ ಕೆಲವು ಮಾತುಗಳನ್ನ ಹೇಳ್ತೀನಿ. ಸೊ ಮಕ್ಕಳಲ್ಲಿ ಫೈರ್ ಕ್ರಾಕರ್ಸ್ ಯೂಸ್ ಮಾಡ್ತಾರೆ ಅಂದ್ರೆ ಆಲ್ವೇಸ್ ಒಬ್ರು ದೊಡ್ಡವರ ಗೈಡೆನ್ಸ್ ಅಲ್ಲಿ ಮಾಡಬೇಕು. And be responsible, everybody has to be responsible. ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಮನೆ ಮುಂದೆನೆ ಗಾಡಿಗಳು ಹೋಗ್ತಿರ್ತವೆ, ರಾಕೆಟ್ ಹಚ್ಚದೆ, ಆಟಮ್ ಬಾಂಬು, ಸರ ಪಟಾಕಿ ಹಚ್ಚದಿರೋ ಹಾಗೆ ಸ್ವಲ್ಪ ರೆಸ್ಪಾನ್ಸಿಬಲ್ ಆಗಿರ್ಬೇಕು. ಅದರಿಂದ ಪಟಾಕಿ ಹಚ್ಚೋಲ್ಲ, ಸ್ಟ್ಯಾಂಡ್ ಬೈಯರ್ಸ್ ಸುಮ್ಮನೆ ನಿಂತ್ಕೊಂಡು ನೋಡೋರು ಕೆಲವೊಂದ್ಸಲ ಇಂಜುರಿ ಆಗೋ ಸಾಧ್ಯತೆ ಇರುತ್ತೆ. ಸೊ ಆ ತರ ಆಗದಿರೋ ಹಂಗೆ ಒಂದು ಗ್ರೌಂಡ್ ಅಲ್ಲಿ, ಒಂದು ಖಾಲಿ ಜಾಗದಲ್ಲಿ, ಇಲ್ಲ ಅವರ ಮನೆ ಟೆರೆಸ್ ಗಳಲ್ಲಿ ಹಚ್ಚಿ ಒಂದು ಕ್ಲೀನ್ಲಿನೆಸ್ ಇರುತ್ತೆ, ಬೇರೆಯವ್ರಿಗೂ ತೊಂದರೆ ಬರೋ ತರ, ತೊಂದರೆ ಆಗದಿರೋ ತರ ನೋಡ್ಕೊಳ್ಬೇಕು. Go for simple and safer crackers, I would say. Sparkles ಮತ್ತೆ ಚಕ್ರ ಆರ್ ಪೆನ್ಸಿಲ್ ಪಟಾಕಿ ಆ ತರದ್ದನ್ನ ಜಾಸ್ತಿ ಉಪಯೋಗಿಸ್ಕೊಳ್ಬೋದು. ಈ ಆಟಮ್ ಬಾಂಬ್, ಲಕ್ಷ್ಮಿ ಪಟಾಕಿ ಅನ್ನೋದನ್ನ ಆದಷ್ಟು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಅದರಿಂದಾನೇ ಮೇಜರ್ ಡ್ಯಾಮೇಜಸ್. ಆರ್ ರಾಕೆಟ್ ಹಚ್ಬೇಕಾದ್ರೆ ಸ್ವಲ್ಪ ಎಲ್ಲರೂ ಸ್ವಲ್ಪ ಕೇರ್ಫುಲ್ ಆಗಿ ನೋಡ್ಕೊಂಡು ಬಯಲು ಪ್ರದೇಶದಲ್ಲಿ ಹಾಕ್ಬೇಕು. You never know ಯಾವ ಡೈರೆಕ್ಷನ್ ಅಲ್ಲಿ ಹೇಗೆ ಹೋಗುತ್ತೆ ಅನ್ನೋದು. ಇನ್ ಕೇಸ್ ಕಣ್ಣಿಗೆ ಯಾರಿಗೆ ಏನಾದ್ರೂ ತೊಂದರೆ ಆದ್ರೆ ಇಮಿಡಿಯೇಟ್ ಆಗಿ ನಿಮ್ಮ ನಿಯರೆಸ್ಟ್ ವಾಸನ್ I care ಬಂದು ನೀವು ಫಸ್ಟ್ ಏಡ್ ಹಾಗೂ ಟ್ರೀಟ್ಮೆಂಟ್ ತಗೊಳ್ಬಹುದು. ನಿಮ್ಮ ಮನೆಯಲ್ಲಿ ಆದ್ರೆ ಇಮಿಡಿಯೇಟ್ಲಿ ಹೆದರ್ಕೊಂಡು ನೀವು ಕಣ್ಣೇ ಹೋಯ್ತು ಅಂತ ಹೆದರ್ಕೊಳ್ಳೋ ಇದು ಬೇಡ. ಟೈಮ್ಸ್ ಅದು ಮೈನರ್ ಇಂಜುರಿನ ಇರಬಹುದು. ಮೇಜರ್ ಚಾನ್ಸಸ್ ಡಾಕ್ಟರ್ ಆದರ್ಶ್ ಹೇಳಿದ್ರ ಹಾಗೆ ಕಣ್ಣಿನ ಒಳಗಡೆ ಹೋದ್ರೆ ಆವಾಗ ಮಾತ್ರ ಸ್ವಲ್ಪ ಮೇಜರ್ ಇಶ್ಯೂಸ್ ಬಂದು ಅದಕ್ಕೆ ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಬೇಕಾಗೋ ಸಾಧ್ಯತೆ ಇರುತ್ತೆ. ಸೊ ಈ ತರ ಕೇರ್ಫುಲ್ ಆಗಿರಿ, ಬಿ ರೆಸ್ಪಾನ್ಸಿಬಲ್. ಅಂಡ್ ಪಟಾಕಿ ಹಚ್ಬೇಕಾದ್ರೆ ಆಲ್ವೇಸ್ ವೇರ್ ಪ್ರೊಟೆಕ್ಟಿವ್ ಗ್ಲಾಸಸ್. ನಿಮ್ಮ ಎಲ್ಲಾ eye hospitals ಅಲ್ಲೂ ಸಿಗುತ್ತೆ, ಇವನ್ we have. So ಯಾರಿಗೆ ಬೇಕಾದ್ರೆ protective glasses or protective shields. ಈ ಕೋವಿಡ್ ಟೈಮ್ ಅಲ್ಲಿ ಸುಮಾರು ಜನ ಶೀಲ್ಡ್ ಎಲ್ಲ ಯೂಸ್ ಮಾಡ್ತಿದ್ರು, ಫೇಸ್ ಶೀಲ್ಡ್ ಎಲ್ಲರೂ ಮನೇಲಿ ಇರುತ್ತೆ. ದಯಮಾಡಿ ಅದನ್ನು ಉಪಯೋಗಿಸ್ಕೊಳ್ಳಿ. ಇಡೀ ಮುಖ ಅದರಿಂದ ಸೇಫ್ ಆಗಿ ಕವರ್ ಆಗುತ್ತೆ. ಕಣ್ಣಿಗೆ ಏನು ಕಿಡಿ ಆರ್ ಪಟಾಕಿ ಪಾರ್ಟಿಕಲ್ಸ್ ಯಾವುದು ಹೋಗಲ್ಲ.
Any help, we are always there. Please feel free to make use of this opportunity for any health care or eye care issues.
So ಈಗಾಗಲೇ ಡಾಕ್ಟರ್ ಆದರ್ಶ್ ಮತ್ತೆ ಡಾಕ್ಟರ್ ರಾಕೇಶ್ ಹೇಳಿದಾಗೆ ನಾವು ದೀಪಾವಳಿ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡೋಕೆ ಅಂತಾನೆ ಈ ಪ್ರೆಸ್ ಮೀಟ್ ಮಾಡಿರೋದು. ಸೊ ಈಗ ಹೇಳಿದಾಗೆ ಎಷ್ಟು ಕೇರ್ಫುಲ್ ಆಗಿರ್ತೀವೋ ಅಷ್ಟು ಒಳ್ಳೇದು. ಸೊ ಬೆಳಕಿನ ಹಬ್ಬ ಅಂತ ಹೇಳ್ತೀವಿ, ಬೆಳಕಿನ ಹಬ್ಬ ಮಾಡ್ತಾ ಬೆಳಕನ್ನೇ ಕಳ್ಕೋಬಾರ್ದು ನಾವು. ಸೊ ಮಕ್ಕಳಲ್ಲಿ ಆಲ್ಮೋಸ್ಟ್ ಕೇರ್ಫುಲ್ ಆಗಿರೋದು ಒಳ್ಳೇದು. ಸೊ ಚಿಕ್ಕ ಪುಟ್ಟ ಪಟಾಕಿನೇ ಹಚ್ಚಿ ಎಂಜಾಯ್ ಮಾಡೋದು ಒಳ್ಳೇದು. ಅದ್ರ ಬಿಟ್ಟು ಯಾವ್ದಾದ್ರು ದೊಡ್ಡ ಪಟಾಕಿಗಳು, ಈ ರಾಕೆಟ್ ಅದೆಲ್ಲ, ಆಟಮ್ ಬಾಂಬ್ಸ್ ಅದೆಲ್ಲ ಕಣ್ಣಿಗೆ ಸಿಡ್ದಿ ಅದಕ್ಕೆ ಕಣ್ಣಿಗೆ ಇಂಜುರಿ ಆಗೋದಕ್ಕಿಂತ ಬೆಟರ್ ಚಿಕ್ಕ ಪುಟ್ಟ ಪಟಾಕಿ ಅಂಡರ್ ಪೇರೆಂಟ್ಸ್ ಗೈಡೆನ್ಸ್ ಮಾಡೋದು ಒಳ್ಳೇದು. ಓಕೆ, ಸೊ ಅದ್ ಬಿಟ್ರೆ ಈಗ ಹೇಳಿರೋ ಹಾಗೆ 15 ಇಂದ 31 ತನಕ ನಮ್ಮ ಹತ್ರ ಫ್ರೀ I screening ಇದೆ ಬಿಲೋ 15 ಇಯರ್ಸ್ ಇರೋರಿಗೆ, and initial first aid treatments ಇರುತ್ತೆ. ಸೊ ಈ ಬಿದ್ದ ಕೂಡಲೇ ಪಟಾಕಿಯಿಂದ ಹೋಗೇ ಬಿಡುತ್ತೆ ಅಂತಲ್ಲ ದೃಷ್ಟಿ. ಸೊ ಮೇನ್ ಆಗೋದು ಕೆಮಿಕಲ್ ಇಂಜುರಿ ಆಗುತ್ತೆ ಪಟಾಕಿಯಿಂದ, ಇಲ್ಲ ಥರ್ಮಲ್ ಇಂಜುರಿ ಆಗುತ್ತೆ. ಅದ್ ಬಿಟ್ರೆ ಇಂಪ್ಯಾಕ್ಟ್ ಇಂದ ಕಣ್ಣಿಗೆ ಇಂಜುರಿ ಆಗುತ್ತೆ. ಸೊ ಈ ತರ ಮೂರ್ ತರ ಆಗ್ಬೋದು. ಸೊ ಈಗ ಇನಿಷಿಯಲ್ ಆಗಿ ಏನಾದ್ರು ಬಿದ್ದಾಗ ಮನೇಲೆ ಫಸ್ಟ್ ಏಡ್ ಅಂದ್ರೆ ಕೈ ಕಣ್ಣು ವಾಶ್ ಮಾಡ್ಕೊಂಡು ನೀವು ಇಲ್ಲಿ ಬಂದು ತೋರಿಸಿದ್ರೆ ನಾವ್ ಏನ್ ಡ್ಯಾಮೇಜ್ ಆಗಿದೆ, ಏನೋ ಮೈನರ್ ಇದೆಯಾ ಮೇಜರ್ ಇದೆಯಾ ಅಂತ ನೋಡ್ಬಿಟ್ಟು ಅದಕ್ಕೆ ಟ್ರೀಟ್ಮೆಂಟ್ ಮಾಡ್ತೀವಿ. ಸೊ ಇದನ್ನ ಉಪಯೋಗ ಮಾಡ್ಕೋಬೇಕಾಗಿ ನಾನು.